ಎಲ್ರಿಗೂ ನಮಸ್ಕಾರ. ಸುಮಾರು ಒಂದು ವರ್ಷ ಆಯಿತು ಕೌಂಡಿನ್ಯ ಯೂತ್ ಕ್ಲಬ್ ಅಂತ ನಾವು ಪ್ರಾರಂಭಿಸಿ ಮಾಡಿ ಕ್ಲಬ್ ಗಣೇಶ ಹಬ್ಬಕ್ಕಿಂದ ಕೌಂಡಿನ್ಯ ಯೂತ್ ಕ್ಲಬ್ ಅಂತ ಒಂದು ಪ್ರಾರಂಭ ಮಾಡಿದ್ವು. ಕ್ಲಬ್ ಆಚರಣೆ ಮಾಡಿದ ತಕ್ಷಣ ನಾವು ಕರಗ ಹಬ್ಬವನ್ನು, ಊರಲ್ಲಿರೋ ಎಲ್ಲ ಹಬ್ಬಗಳನ್ನು ನಾವು ಆಚರಣೆಯನ್ನು ಮಾಡಿದ್ವಿ. ಈಗ ಮತ್ತೆ ಇದು ಎರಡನೇ ವರ್ಷ ಕೌಂಡಿನ್ಯ ಯೂತ್ ಕ್ಲಬ್ ಅನ್ನೋದನ್ನು ಮತ್ತೆ ಗಣೇಶೋತ್ಸವ ಮಾಡಿದ್ವು. ಈ ಇದು ಈ ಈ- ಈ ವರ್ಷ ನಮಗೆ ಈ ಬ್ಯಾನರ್ ಅನ್ನೋದು ತುಂಬಾ ನಮಗೆ ಹೈಲೈಟ್ ಆಯಿತು, ತುಂಬಾ ವೈರಲ್ ಆಗ್ತಾ ಇದೆ. ಇದು ಚೆನ್ನಾಗೆ ಬಂದಿದೆ. ಇದನ್ನ ನಮಗೆ ಡೆಕ್ಕನ್ ಹೆರಾಲ್ಡ್ ಅಲ್ಲಿ ಕೆಲಸ ಮಾಡ್ತಿರೋಂಥ ಬಾಲಾಜನ್ನ ಅವರು ನಮ್ಮನ್ನ ನಮಗೆ ಮಾಡಿಕೊಟ್ಟಿದ್ರು. ಇವಾಗ ಅವರು ನಂಗ್ಲಿಯಲ್ಲೇ ಓನ್ ಬಾಲಾಜಿ ಡಿಜಿಟಲ್ಸ್ ಅಂತ ಅವರೇ ಮಾಡಿಕೊಟ್ಟಿರೋದು ನಮಗಿದೆ. ಒಂದು ನಮ್ಮ ಚೆನ್ನಾಗಿ ತುಂಬಾ ವೈರಲ್ ಆಗಿದೆ, ಸಂತೋಷವಾಗಿದೆ.
ಎಲ್ರಿಗೂ ನಮಸ್ಕಾರ. ಈ ವರ್ಷದ ಗಣೇಶ ಹಬ್ಬದ ಪ್ರಯುಕ್ತವಾಗಿ ನಮ್ಮ ನಂಗಲಿ ನಂಗಲಿ ಗ್ರಾಮದಲ್ಲೇ ಅರಸ್ ಕುರುಡುಮಲೆಯಿಂದ ಪ್ರಾರಂಭವಾಗಿ ಗುಡಿಯತ್ತಮ್ಮವರೆಗೂ ಹರಿಯತಕ್ಕಂಥ ಒಂದು ಕೌಂಡಿನ್ಯ ನದಿ ಅಂತ ಏನಿದೆಯೋ ಆ ಪವಿತ್ರವಾದ ನದಿಯ ಹೆಸರನ್ನು ಬಳಸ್ಕೊಂಡು ನಮ್ಮ ಹುಡುಗರು ಕೌಂಡಿನ್ಯ ಯೂತ್ ಕ್ಲಬ್ ಅಂತ ಹೇಳ್ಬಿಟ್ಟು ಒಂದು ಕ್ಲಬ್ ಮಾಡ್ಕೊಂಡಿದ್ದಾರೆ. ಅದು ತುಂಬ ಚೆನ್ನಾಗಿ ಎರಡು ವರ್ಷಗಳಿಂದ ಅವರು ಆ ಕ್ಲಬ್ಬನ್ನು ಧ್ಯೇಯೋದ್ದೇಶಗಳಾಗಿರ್ಬೋದು ಮತ್ತು ಉದ್ದೇಶಗಳಾಗಿರ್ಬೋದು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಅವರು ಯಾವುದೇ ಒಂದು ದೇವಾಲಯದ ಕಾರ್ಯಗಳಾಗಿರ್ಬೋದು ನಮ್ಮ ಗ್ರಾಮದಲ್ಲಿ ಅವರು ಪಾಲ್ಗೊಳ್ಳೋದಾಗದೆ ಪಾಲ್ಗೊಳ್ಳೋದು ತುಂಬ ಭಾಗವಹಿಸಿ ಮತ್ತು ಧಾರ್ಮಿಕ ಶ್ರದ್ಧೆಯಿಂದ ಆ ಕಾರ್ಯಕ್ರಮಗಳೆಲ್ಲ ಕೂಡ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಮೊದಲನೇದಾಗಿ ಈ ವಿಜೃಂಭಣೆಯಿಂದ ಈ ಗಣೇಶೋತ್ಸವ ಈ ವರ್ಷ ಏನು ಮಾಡಿದಾರೋ ಈ ಎಲ್ಲ ನಮ್ಮ ಕೌಂಡಿನ್ಯ ನದಿ ಯೂತ್ ಕ್ಲಬ್ ಸದಸ್ಯರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಸತ್ಪ್ರಜೆಗಳಾಗಿ, ಯಾಕಂತ ಹೇಳಿದ್ರೆ ಯೂತ್ಸು ನೀವೆಲ್ಲ ಕೂಡ ಇವಾಗ ಮಾರ್ಗದರ್ಶಕಗಳಾಗಬೇಕು. ಮುಂದಿನ ಪೀಳಿಗೆಗೆ ನೀವೇ ಒಂದು ನಿಂತು ಊರಿನ ಕಾರ್ಯಗಳೆಲ್ಲ ಕೂಡ ನಡೆಸ್ಕೊಂಡು ಹೋಗುವಂಥ ಒಂದು ಜವಾಬ್ದಾರಿಯನ್ನ ಇವಾಗೆ ನೀವು ಸುಸೂತ್ರವಾಗಿ ಮತ್ತೆ ಚೆನ್ನಾಗಿ ಮತ್ತು ಅರ್ಥಗರ್ಭಿತವಾಗಿ ಮತ್ತು ಧಾರ್ಮಿಕವಾಗಿ ಸಾಂಪ್ರದಾಯಬದ್ಧವಾಗಿ ನಡ್ಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ತುಂಬಾ ಆ, ಸಂತೋಷ ಪಡುವಂಥ ವಿಷಯ. ಇದೇ ರೀತಿಯಾಗಿ ನಿಮ್ಮ ಮುಂದಿನ ಪೀಳಿಗೆಗೂ ನೀವು ಒಂದೇ ಸತ್ಪ್ರಜೆಗಳಾಗಿ ಅವ್ರಿಗೂ ಮಾರ್ಗದರ್ಶನ ಆಗಿ ಕೆಟ್ಟ ಅಭ್ಯಾಸಗಳು ಯಾವುದೇ ಬಲಿ ಆಗದಿರೋ ಅಂತ ಒಂದು ಸಮಾಜವನ್ನು ನಾವು ಕಟ್ಟೋದಕ್ಕೆ ಈ ಯೂತ್ ಕ್ಲಬ್ಬು ಮತ್ತೆ ಕೌಂಡಿನ್ಯ ಯೂತ್ ಕ್ಲಬ್ ಸದಸ್ಯರೆಲ್ಲರೂ ಕೂಡ ಅವರು ಅರ್ಪಣಾ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ. ಯಾಕಂತ ಹೇಳಿದ್ರೆ ಆ ಯೂತ್ ಏನಿದೆಯೋ ಇವಾಗ ನಾವು ನೋಡ್ತಾ ಇದ್ದೀವಿ, ಕೆಲವು ಕೆಟ್ಟ ಅಭ್ಯಾಸಗಳು ಇದೆ ಅಂತವೆಲ್ಲ ಕೂಡ ಇದೆ. ಇವೆಲ್ಲ ಆದ್ಮೇಲೆ ನಾವು ಈ ದೇವಸ್ಥಾನದಲ್ಲಿ ಈ ಯೂತ್ ಕ್ಲಬ್ ಪರವಾಗಿ ಕೂಡ ನಾವು ಇನ್ನೂ ಒಂದು ಈ ನಮ್ಮ ಪಾರಂಪರಿಕ ಕಲೆಗಳಿರ್ಬೋದು, ಕತ್ತಿ ವರ್ಷ ಇಂಥವೆಲ್ಲ ಕೂಡ ನಮ್ಮ ಮಕ್ಕಳಿಗೆ ಐದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಯಾರು ಓದ್ತಾ ಇದ್ದಾರೋ ವಿಶೇಷವಾಗಿ ಅಂತ ಮಕ್ಕಳಿಗೆ ಗರಡಿ ಮನೆ ಒಂದು ಮತ್ತೆ ಪಾರಂಪರಿಕ ಕತ್ತಿ ವರ್ಷ ಅಂತ ಇವೆಲ್ಲ ಕೂಡ ಇದೆಯಲ್ಲ, ಆ ಚಟುವಟಿಕೆಗಳನ್ನ ಮಾಡೋದಕ್ಕೆ ಈ ಹುಡುಗರೇನಾದ್ರು ಪ್ರಯತ್ನ ಪಟ್ಟರೆ ನನ್ನ ಸಂಪೂರ್ಣವಾದಂತಹ ಬೆಂಬಲ ಕೊಟ್ಟು ಆ ರೀತಿಯಾಗಿ ನಮ್ಮಲ್ಲಿ ಒಂದು ನೂರು ನೂರೈವತ್ತು ಒಳ್ಳೆ ಹುಡುಗರನ್ನ ಯಾವುದೇ ಕೆಟ್ಟ ಅಭ್ಯಾಸಗಳು ಬಲಿಯಾಗ್ದಿರ ಅವ್ರ ಮನೆಗಳಲ್ಲಿ ನಂದಾದೀಪಗಳಾಗಿ ಬೆಳಗುವಂತ ಒಂದು ವ್ಯವಸ್ಥೆಯನ್ನ ಎಲ್ಲ ಕೂಡ ನಮ್ಮೂರಲ್ಲಿ ನಡೀಲಿ ಅಂತ ಹೇಳ್ಬಿಟ್ಟು ನಾನು ಸದಾ ಆಶಿಸ್ತಾ, ಏನು ಇವರು ನಂಗ್ಲಿ ಕೌಂಡಿನ್ಯ ಯೂತ್ ಕ್ಲಬ್ ಅಂತ ಹೇಳ್ಬಿಟ್ಟು ಪವಿತ್ರವಾದ ನದಿ ಮತ್ತೆ ನಮ್ಮ ನಂಗಲಿಗೆ ಜೋಡಣೆ ಆಗಿರ್ತಕ್ಕಂಥ ಒಂದು ಪವಿತ್ರವಾದ ನದಿ ಹೆಸರು ಇಟ್ಕೊಂಡು ಏನ್ ಹೇಳಿದಾರೋ ಆ ನದಿ ಪಾವಿತ್ರ್ಯತೆಯನ್ನ ಅವರ ಜೀವನದಲ್ಲೂ ಮತ್ತೆ ಅವರ ತಂದೆ ತಾಯಿಗಳಿಗೂ ಒಳ್ಳೆ ಮಕ್ಕಳಾಗಿ ಅವರ ತಂದೆ ತಾಯಿಗಳು ಅವ್ರ ಮನೆಗಳನ್ನು ಬೆಳಗುವಂತ ಮಕ್ಕಳಾಗ್ಬೇಕು. ಈ ಮಕ್ಕಳೆಲ್ಲರೂ ಕೂಡ ಮುಂದಿನ ಮಾರ್ಗದರ್ಶಕರಾಗಿ ಎಲ್ಲ ಮಕ್ಕಳಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ. ಮತ್ತೆ ಈ ನಿಟ್ಟಿನಲ್ಲಿ ಈ ಮಕ್ಕಳು ಇವಾಗಲೇ ಈ ಕೌಂಡಿನ್ಯ ಯೂತ್ ಕ್ಲಬ್ ಅನ್ನೋ ಒಂದು ಇದರಲ್ಲಿ ನಾಳೆ ಒಂದು ಚಿತ್ರ ಬಿಡು ಬಿಡಿಸುವ ಕಲೆ ಅಂತ ಹೇಳ್ಬಿಟ್ಟು ಒಂದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದಾರೆ ಮಕ್ಕಳಿಗೆ. ಅದರಲ್ಲಿ ವಿಶೇಷವಾಗಿ ಇವಾಗ ನೀವು ನೋಡಿರ್ಬೋದು, ಈ ಮಂಟಪನ ತಯಾರು ಮಾಡಿರೋದು ಕೂಡ ನಮ್ಮ ಊರಿನ ಒಬ್ಬ ಸದಸ್ಯರೇ. ಈ ಸದಸ್ಯರ ಅವ್ರ ಹೆಸರು ಹೇಳ್ಬಾರ್ದು ಅಂತ ಹೇಳ್ತಾರೆ, ಪದೇ ಪದೇ ಅವ್ರ ಹೆಸರು ಹೇಳೋದಿಲ್ಲ. ಬಟ್ ಅವರು ಹೆಸರಾಂತ ಒಂದು ಪತ್ರಿಕೆಗಳಲ್ಲಿ ಕರ್ನಾಟಕ ರಾಜ್ಯವೇ ಮೆಚ್ಚಿಕೊಂಡಿರ್ತಕ್ಕಂಥ ಹೆಸರಾಂತ ಪದ್ಧತಿಗಳು ಮತ್ತೆ ತುಂಬಾ ಸರ್ಕ್ಯುಲೇಷನ್ ಅಲ್ಲೂ ಕೂಡ ತುಂಬಾ ದೊಡ್ಡ ಸರ್ಕ್ಯುಲೇಷನ್ ಇರತಕ್ಕಂಥ ಒಂದು ಪೇಪರ್ ಅಲ್ಲಿ ತುಂಬಾ ದಿವಸವಾಗಿ ಕೆಲಸ ಮಾಡಿರೋರ್ದು. ಮತ್ತೆ ಅವರು ವಿನ್ಯಾಸಕಾರರು, ಚಿತ್ರ ಬಿಡಿಸೋದ್ರಲ್ಲಿ ಎತ್ತಿದ ಕೈಯವರು. ಈ ಮಕ್ಕಳು ಇವಾಗ ಯಾರ್ಯಾರು ಇರ್ತಾರೋ ಅವರೆಲ್ಲ ಕೂಡ ಅವರ ಪ್ರತಿಭೆಗಳನ್ನ ತೋರಿಸ್ಲಿ ಅಂತ. ಮಕ್ಕಳಲ್ಲಿ ಯಾರಾದ್ರೂ ಒಂದು ಹತ್ತು ಇಪ್ಪತ್ತು ಜನ ಯಾರಾದ್ರೂ ತುಂಬಾ ಬರೆಯೋರಿದ್ರೆ ಅವರೂ ಪ್ರೋತ್ಸಾಹ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಆಶಿಸ್ತೀನಿ. ಯಾಕಂತ ಹೇಳಿದ್ರೆ ಯಾರ್ಯಾರ ಕಲೆ ಯಾವ್ಯಾವ ರೀತಿ ಇರುತ್ತೋ ನೀವೆಲ್ಲ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ಕೆಲಸಗಳು ಕೂಡ ದೇವರು ನಿಮ್ಗೆ ಅವ್ರ ಆಶೀರ್ವಾದ ಕೊಡ್ಲಿ. ನಮ್ಮ ಹಿರಿಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರತ್ತೆ. ನೀವು ಯಾವುದೇ ಒಳ್ಳೆ ಚಟುವಟಿಕೆಗಳನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನಾವು ತುಂಬಾ ನಿಮ್ಮ ಹಿಂದೆ ಇದ್ದು ನೀವು ಪ್ರೋತ್ಸಾಹ ಮಾಡುವಂತ ಕೆಲಸ ಮಾಡ್ತೀವಿ. ನೀವು ಸಮಾಜ ಕೆಟ್ಟುವಂತ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಎಲ್ಲ ಶ್ರಮ ಮತ್ತು ನಿಮ್ಮ ಎಲ್ಲ ಕೆಲಸಗಳನ್ನ ಮನಸ್ಫೂರ್ತಿಯಾಗಿ ಅಭಿನಯಿಸ್ದ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ದೇವ್ರು ನಮ್ಮ ಗ್ರಾಮದ ಎಲ್ರಿಗೂ ಒಳ್ಳೇದ ಮಾಡ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ. ಎರಡು ವರ್ಷದ ಮುಂಚೆ ನಮ್ಮ ಕೆರೆ ತುಂಬಿದಂಗೆ ಈ ವರ್ಷನೂ ಕೆರೆ ತುಂಬುವಂತ ಒಂದು ಇದಾಗಿ ರೈತರು ಕೂಡ ಹಸನ್ಮುಖಿಗಳಾಗಿ ಜೀವನ ನಡೆಸುವಂತ ಒಂದು ಸಂತೋಷವಾದಂತ ವಾತಾವರಣ ನಮ್ಮ ಗ್ರಾಮದಲ್ಲಿ ನೆಲೆಸ್ಲಿ ಅಂತ ಹೇಳ್ಬಿಟ್ಟು ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಅವಕಾಶ ಕೊಟ್ಟ ಈ ಸಂಘದ ಸದಸ್ಯರಿಗೆಲ್ರಿಗೂ ಕೂಡ ನನ್ನ ಅಭಿನಂದನೆಗಳು ತಿಳಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಗಣೇಶ್.
ಕೌಂಡಿನ್ಯ ಯೂತ್ ಕ್ಲಬ್ ಬಹುಶಃ ಎರಡು ವರ್ಷಗಳಿಂದ ಪ್ರಾರಂಭವಾಗಿದೆ. ಬಹಳ ಖುಷಿ ಕೊಡ್ತಕ್ಕಂಥದ್ದು ಏನು ಅಂತಂದರೆ, ಈ ನಂಗ್ಲಿಯಲ್ಲಿ ಬಹಳ ಇತಿಹಾಸವನ್ನು ಸೃಷ್ಟಿಸ್ತಕ್ಕ ಗಣೇಶನ ವಿಗ್ರಹವನ್ನು ಇವತ್ತು ಇಲ್ಲಿ ನಿರ್ಮಿಸಿ ಬಹಳ ಯಶಸ್ವಿಯಾಗಿ ಅವರು ಏನು ಯುವಕರು ಇದ್ದಾರೆ ಇವತ್ತು ಬಹಳ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಶ್ಲಾಘನೀಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಬಹುಶಃ ಈ ಒಂದು ಕೌಂಡಿನ್ಯ ನದಿಯ ಯೂತ್ ಕ್ಲಬ್ ಏನಿದೆ ಕೇವಲ ಇದೇ ಅಲ್ಲ, ಪ್ರತಿಯೊಂದು ಹಬ್ಬಕ್ಕೂ ಸಹ ಎಲ್ಲ ಯುವಕರು, ನಾನು ಬಹುಶಃ ನೋಡ್ತಾ ಇರ್ತೇನೆ ಇಲ್ಲಿ ಊರಿಗೆ ಬಂದಾಗ ಒಂದು ಹತ್ತು ಹದಿನೈದು ಜನ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ಏನು ಮಾತಾಡ್ತಾ ಇರ್ತದೆ ಗೊತ್ತಾಗ್ತಾ ಇಲ್ವಲ್ಲ, ಏನು ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡ್ತಾರಲ್ಲ ಅಂತ ನಾನು ಅನಿಸಿದೆ. ಆದರೆ ಇವತ್ತು ನಾನು ನೋಡ್ತಕ್ಕಂಥ ಸಂದರ್ಭ ಸನ್ನಿವೇಶ ನಿಜಕ್ಕೂ ಕೂಡ ಈ ಗ್ರಾಮಕ್ಕೆ ಹಾಗೂ ಈ ಊರಿಗೆ ಶ್ಲಾಘನೀಯ ಹೆಸರು ಕೊಡ್ತಕ್ಕಂಥ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದಕ್ಕೆ ಬೆನ್ನೆಲುಬಾಗಿ ನಮ್ಮೂರಿನ ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಶೇಷಾದ್ರಿ ಅವರು ಇರ್ಬೋದು, ಅವರು ಇದಕ್ಕೆ ಬಹಳ ಸಹಕಾರಿಯಾಗಿ ಪ್ರತಿಯೊಬ್ಬ ಯುವಕನಿಗೂ ಸಹ ಸಹಕಾರಿಯಾಗಿ ಬೆನ್ನಕ್ಕೆ ತಟ್ಟಿ ಅವರು ಯಶಸ್ವಿಯಾಗಿ ಸಾಗಿಸಲು, ಅವರನ್ನು ಮುನ್ನುಗ್ಗಿಸಲು ಅವ್ರು ಪ್ರೋತ್ಸಾಹ ನೀಡ್ತಕ್ಕಂಥದ್ದು ನಿಜಕ್ಕೂ ಕೂಡ ನಾನು ಶ್ಲಾಘನೀಯ ಅಂತ ಹೇಳ್ಬೋದು. ಹಾಗೆ ಅಂತಾರಾಷ್ಟ್ರೀಯ ಶಾಲೆ ಇವತ್ತೇನಿದೆ ಆರ್ ಎಂ ಇಂಟರ್ನ್ಯಾಷನಲ್ ಶಾಲೆಯ ಫೌಂಡರ್ ಆಗಿರ್ತಕ್ಕಂಥ ಜಾಲರಿ ಚಂದ್ರಶೇಖರ್ ಅವರು ಇದ್ದಾರೆ. ಅವರು ಶೇಷಾದ್ರಿ ಜೊತೆ ಅವರು ಬಹುಶಃ ಸಾಥ್ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ನಾನು ಭಾವಿಸಿದ್ದೇನೆ, ಮುಂದಿನ ದಿನಗಳಲ್ಲಿ ಯಥೇಚ್ಛ ಯಶಸ್ವಿಯಾಗಿ ನಡೆಸೋದಕ್ಕೆ ಕಾರಣಕರ್ತರು ಅಂತ. ಆಮೇಲೆ ವಿಶೇಷವಾಗಿ ನೋಡ್ಬೋದು, ಇಲ್ಲಿ ಈ ನಿರ್ಮಿಸಿರ್ತಕ್ಕಂಥ ಮುಂಭಾಗದ ಆ, ಬಾಲಾಜಿ ಫ್ಲೆಕ್ಸ್ ಬ್ಯಾನರ್ ಪ್ರಿಂಟರ್ಸ್ ಏನಿದೆ, ಅವರು ಅಷ್ಟೇ ಈ ಊರಲ್ಲಿ ಏನೇ ಕಾರ್ಯಕ್ರಮ ಆದರೂ ಯಶಸ್ವಿಯಾಗಿ ನಡೆಸ್ತಕ್ಕಂಥ, ಸಾಥ್ ಕೊಡ್ತಕ್ಕಂಥ, ಸಹಕಾರ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಅವರೊಬ್ಬರಾಗಿದ್ದಾರೆ. ಅದೇ ರೀತಿಯಲ್ಲಿ ಕೌಂಡಿನ್ಯ ಯೂತ್ ಕ್ಲಬ್ ಏನಿದೆ, ನಿಜಕ್ಕೂ ಕೂಡ ಎಷ್ಟು ಹೇಳಿದ್ರು ಸಾಲದು. ಅವರ ಕೆಲಸ ಕಾರ್ಯ ಸುಮಾರು ಎರಡು ದಿನಗಳಿಂದ ನಾನು ನೋಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಇದೇ ಅಲ್ಲ, ಇನ್ನು ಎಷ್ಟೆಷ್ಟು ಹೆಚ್ಚಿಗೆ ಈ ಊರಿನ ಒಳ್ಳೆಯ ಕೆಲಸಗಳಿಗೆ ಅವರೆಲ್ಲ ತೊಡಗಿಸ್ಕೊಳ್ಳಿ, ಒಳ್ಳೆಯದಾಗಲಿ, ಅವರು ಜೀವನದಲ್ಲಿ ಉತ್ತಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಆ ಒಂದು ವಿನಾಯಕ ಇವರಿಗೆಲ್ಲರಿಗೂ ಆಶೀರ್ವಾದವನ್ನು ನೀಡಿ ಈ ನ- ನಂಗಲಿಗೂ ಸಹ ಒಂದು ಒಳ್ಳೆಯ ಹೆಸರನ್ನ ತರೋದಕ್ಕೆ ನಾನು ಆಶಿಸ್ತೇನೆ ಅಥವಾ ಭಾವಿಸ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸೋಕ್ಕೆ ಬಯಸ್ತೇನೆ. ತುಂಬಾ ಧನ್ಯವಾದಗಳು.